ಹಾಯ್ ಎಲ್ಲರಿಗೂ, welcome back to my channel. ಹಾಗೆ ಇವತ್ತು ಪಿಂಪಲ್ ಚಾಲೆಂಜ್ಗೆ ಫೈವ್ ಡೇಸ್ ಕಂಪ್ಲೀಟ್ ಆಯಿತು. ಮುಖ ಕೂಡ ಸೆವೆಂಟಿ ಪರ್ಸೆಂಟ್ ಕ್ಲಿಯರ್ ಆಗಿದೆ. ಹಾಗೆ ಇವತ್ತಿನ ರುಟೀನ್ ನಾನು ಯಾವ ರೀತಿ ಸ್ಟಾರ್ಟ್ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನು ಬೆಳಿಗ್ಗೆನೆ ಐಸ್ ಕ್ಯೂಬ್ನ ಫೇಸ್ ಮಸಾಜ್ ಮಾಡಿಕೊಂಡೆ. ಐಸ್ ಕ್ಯೂಬ್ ಫೇಸ್ ಮಸಾಜ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ನಿಮಗೆ. ನಂದು ಡೇ ಒನ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಇತ್ತು ನನ್ನ ಮುಖ ಅಂತ. ಹಾಗೆ ಬೆಳಿಗ್ಗೆನೇ ಇವತ್ತು ಒಂದು ಫೇಸ್ ಪ್ಯಾಕ್ನ ನಾನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಒಂದು ಎರಡು ಸ್ಪೂನ್ ಅಕ್ಕಿ ಹಿಟ್ಟನ್ನ ತೊಗೋತೀನಿ ನಾನು. ಬೆಳಿಗ್ಗೆ ನಾನು ಐಸ್ ಕ್ಯೂಬ್ ಮಸಾಜ್ ಮಾಡಿದ ಕೂಡಲೇ ಇವತ್ತು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಔಟ್ಸೈಡ್ ಹೋಗಬೇಕು, ಅದಕ್ಕೋಸ್ಕರ ಫೇಸ್ ಸ್ವಲ್ಪ ಗ್ಲೋ ಇದ್ದರೆ ಚೆಂದ ಅಲ್ಲ, ಅದಕ್ಕೋಸ್ಕರ ಎರಡು ಸ್ಪೂನ್ ಅಕ್ಕಿ ಹಿಟ್ಟನ್ನು ತೊಗೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಅರಿಶಿನ ಹಾಕಿದ್ದೀನಿ. ಅಕ್ಕಿ ಹಿಟ್ಟು ನಿಮ್ಮ ಸ್ಕಿನ್ನಲ್ಲಿರೋ ಆಯಿಲ್ನ ತೆಗೆದಾಕ್ಬಿಡುತ್ತೆ. ಹಾಗೆ ಅರಿಶಿನ ಪಿಂಪಲ್ಗಳು ಆಗ್ದಂಗೆ ಒಟ್ಟಾರೆ ಬ್ಯಾಕ್ಟೀರಿಯಾ ಏನಾದರೂ ಇದ್ದರೆ ಅದು ಕ್ಲಿಯರ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಅದಕ್ಕೆ ಕಡಲೆ ಹಿಟ್ಟನ್ನ ಸೇರಿಸಿದ್ದೀನಿ. ಇದು ಕೂಡ ಸ್ಕಿನ್ಗೆ ಎಷ್ಟು ಒಳ್ಳೆಯದಂತ ನಿಮ್ಗೆ ಗೊತ್ತಿದ್ದೇ ಇದೆ, ಹಳೆ ಕಾಲದಿಂದನೂ ಇದನ್ನು ಯೂಸ್ ಮಾಡ್ತಾರೆ. ಹಾಗೆ ಸ್ಕಿನ್ ಗ್ಲೋ ಹಾಗೂ ಶೈನ್ ಆಗೋಕ್ಕೋಸ್ಕರ ನಾನು ನಿಂಬೆ ರಸನ ಸೇರಿಸ್ಕೊತಾ ಇದ್ದೀನಿ. ನಾನು ಸಂಡೇ ನಿನ್ನೆ ಸಂಡೇ ವೀಡಿಯೋಸ್ ಅಪ್ಲೋಡ್ ಮಾಡಿಲ್ಲ, ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ ಒನ್ ಡೇ ಸ್ಕಿಪ್ ಮಾಡಿದ್ದೀನಿ ಅಷ್ಟೇ. ಅದಕ್ಕೆ ಮೊಸರನ್ನ ಸೇರಿಸ್ತಾ ಇದ್ದೀನಿ ನೋಡಿ. ಅಕ್ಕಿ ಹಿಟ್ಟು ಹಾಗೆ ಅರಿಶಿಣ, ನಿಂಬೆಹಣ್ಣು, ಕಡಲೆ ಹಿಟ್ಟು, ಅದಕ್ಕೆ ಮೊಸರು. ಇದಕ್ಕೆ ನಾನು ನೀರು ಸೇರಿಸ್ತಾ ಇಲ್ಲ, ಮೊಸರಲ್ಲೇ ಕಲಿಸ್ಕೊತಾ ಇದ್ದೀನಿ. ಮೊಸರು ಕೂಡ ಅಷ್ಟೇ ಸ್ಕಿನ್ನಿಗೆ ತುಂಬ ಶೈನು ಗ್ಲೋ ಕೊಡುತ್ತೆ. ನಿಮ್ಮ ಸ್ಕಿನ್ ಬ್ರೈಟ್ ಆಗೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಇದಿಷ್ಟು ಸೇರಿಸ್ಕೊಂಡು ಒಂದು ಫೇಸ್ ಪ್ಯಾಕ್ ಹಾಕ್ಕೊಂಬಿಟ್ರೆ ಮುಖ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ಗಳು ಡೇ ಒನ್ನಿಂದ ನೋಡಿ ನೋಡಿಲ್ವೋ ಅದನ್ನು ಹೋಗಿ ನೋಡಿ, ಗೊತ್ತಾಗುತ್ತೆ ಎಷ್ಟು ಪಿಂಪಲ್ ಇತ್ತು, ಎಷ್ಟು ಕ್ಲಿಯರ್ ಆಗಿದೆ ಅಂತ. ಪಿಂಪಲ್ ಇರೋರು ಈ ರೀತಿ ಹೋಮ್ ರೆಮಿಡಿ ಮಾಡಿಕೊಂಡು ನೀವು ಪಿಂಪಲ್ನ ಆರಾಮ್ಸೆ ಕ್ಲಿಯರ್ ಮಾಡ್ಕೋಬೋದು. ಎಕ್ಸಾಂಪಲ್ ನನ್ನ ವೀಡಿಯೋಸ್ನೇ ನೋಡ್ಬೋದು ನೀವು. ಡೇ ಒನ್ನಲ್ಲಿ ಎಷ್ಟು ಪಿಂಪಲ್ ಇತ್ತು ನನಗೆ, ಎಷ್ಟು ಇವಾಗ ಕ್ಲಿಯರ್ ಆಗಿದೆ ಅಂತ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಯಾರೆಲ್ಲ ವೀಡಿಯೋಸ್ ನೋಡಿಲ್ಲ ಪ್ಲೀಸ್ ಹೋಗಿ ವೀಡಿಯೋಸ್ ನೋಡಿ, ನಿಮಗೂ ಕೂಡ ಹೆಲ್ಪ್ ಆಗ್ಬೋದು. ಹೆಣ್ಮಕ್ಳಿಗೆ ಏನಾದರೂ ಕೂಡ ಮುಖಕ್ಕೆ ಪಿಂಪಲ್ ಆದರೆ ಒಂಥರ ಕಾಣಿಸುತ್ತೆ. ಏನೋ ಒಂದು ಫಂಕ್ಷನ್ಗೆ ಹೋದ್ರೂ ಏನು ಏನು ಮಾಡಿಕೊಂಡೆ ಮುಖಕ್ಕೆ, ಏನಾಯಿತು ಅಂತ ತಲೆ ತಿಂದುಬಿಡ್ತಾರೆ. ಅದಕ್ಕೋಸ್ಕರ ಹೆಣ್ಮಕ್ಳಿಗೆ ಮುಖ ತುಂಬ ಇಂಪಾರ್ಟೆಂಟು. ತುಂಬ ಲುಕ್ಕಾಗಿ ಕಾಣಬೇಕು ಅಂದರೆ ನೀವು ಮುಖ ಕ್ಲೀನಾಗಿರಬೇಕು. ಪಿಂಪಲ್ಗಳಿಗೆ ನೀವು ಯಾವುದೋ ಕ್ರೀಮ್ಗಳು ಹೇಳ್ತಾರೆ ಅಂತ ಹಚ್ಚೋಕ್ಕೆ ಹೋಗಬೇಡಿ. ನನ್ನ ಎಕ್ಸ್ಪೀರಿಯನ್ಸ್ ನನಗೆ ಗೊತ್ತು, ಯಾವ್ಯಾವುದೋ ಕ್ರೀಮ್ ಹಚ್ಚೋದ್ರಿಂದ ಮುಖ ಇನ್ನೂ ಹದಗೆಡುತ್ತೆ. ಹೋಮ್ ರೆಮಿಡಿ ಸ್ವಲ್ಪ ಲೇಟ್ ಆದರೂ ಕೂಡ ಪರವಾಗಿಲ್ಲ, ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಮಗೆ. ನ್ಯಾಚುರಲಾಗಿ ಸ್ಕಿನ್ ಶೈನ್ ಗ್ಲೋ ಕೊಡುತ್ತೆ. ಸುಮ್ಮನೆ ಕ್ರೀಮ್ಗಳಿಗೆ ಬಂಡವಾಳ ಹಾಕ್ಬಿಟ್ಟು ಅಮೌಂಟನ್ನ ಹಾಳು ಮಾಡ್ಕೋಬೇಡಿ, ದುಡ್ಡನ್ನ ಹಾಳು ಮಾಡ್ಕೋಬೇಡಿ. ನಾನು ಕೂಡ ತುಂಬಾ ಕ್ರೀಮ್ಗಳನ್ನ ಕ್ಯೂರ್ ಸ್ಕಿನ್ ಅಂತೆ ಅದು ಇದು ತುಂಬಾ ಅಮೌಂಟನ್ನ ಹಾಳು ಮಾಡ್ಕೊಂಡಿದ್ದೀನಿ. ಲಾಸ್ಟ್ ನಾನು ಟ್ರೈ ಮಾಡಿದ್ದು ಹೋಮ್ ರೆಮಿಡಿ. ಇದು ಒಳ್ಳೆ ನನಗೆ ರಿಸಲ್ಟ್ ಕೊಟ್ಟಿದೆ. ಮುಖಕ್ಕೆ ಎಷ್ಟೇ ಪಿಂಪಲ್ಗಳಿದ್ದರೂ, ಎಂಥ ಸ್ಕಿನ್ನು ಡ್ಯಾಮೇಜ್ ಆಗಿದ್ರೂ ನಿಮಗೆ ಹೋಮ್ ರೆಮಿಡಿಯಿಂದ ರಿಸಲ್ಟ್ ಸಿಗುತ್ತೆ. ನನ್ನ ವೀಡಿಯೋಸ್ಗಳೇ ನೋಡಿ ನೀವು ಮೊದಲು ಮುಖ ಹೇಗಿತ್ತು, ಇವಾಗ ಎಷ್ಟು ನಾನು ಕರೆಕ್ಟ್ ಮಾಡ್ಕೊಂಡಿದ್ದೀನಿ ಅಂತ ನಿಮ್ಗೆ ಗೊತ್ತಾಗುತ್ತೆ. ನಾನು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ ಬೆಳ ಬೆಳಗ್ಗೆನೆ. ಏನು ಹುಬ್ಬಿಗೆ ತ ರೆಪ್ಪೆಗೆಲ್ಲ ತಾಗಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಏನು ಹುಬ್ಬು ಕಣ್ರೆಪ್ಪೆ ಏನು ಹೋಗಲ್ಲ. ಬಟ್ ನಾನು ತೆಗೆದೆ ಅಷ್ಟೇ, ಕಣ್ಣಿಗೆ ಏನಾದರೂ ಹೋಗಿಬಿಟ್ರೆ ಅನ್ನೋಕ್ಕೋಸ್ಕರ. ಇನ್ನು ನಿಮಗೆ ಸ್ಕಿನ್ ಜೊತೆ ಒಬ್ಬೊಬ್ರಿಗೆ ಕುತ್ತಿಗೆ ಬ್ಲ್ಯಾಕ್ ಇರುತ್ತಲ್ಲ ಅಂಥವ್ರು ಸ್ಕಿನ್ ಮುಖಕ್ಕೆ ಅಪ್ಲೈ ಮಾಡಿದ ಮೇಲೆ ಕುತ್ತಿಗೆಗೂ ಕೂಡ ಅಪ್ಲೈ ಮಾಡಿ. ಒಬ್ಬೊಬ್ಬರು ರೆಡಿ ಆದಮೇಲೆ ಮುಖ ಒಂದು ಕಲರ್ ಕಾಣಿಸ್ತೀರಾ, ಕುತ್ತಿಗೆ ಒಂದು ಕಲರ್ ಕಾಣುತ್ತೆ. ಅದಕ್ಕೋಸ್ಕರ ನಾನು ಜಾಸ್ತಿ ಇತ್ತಲ್ವ, ಅದಕ್ಕೋಸ್ಕರ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಹಾಗೆ ಕೈ ಕಾಲಿಗೆ ಕೂಡ ಅಪ್ಲೈ ಮಾಡ್ಬೋದು, ಬಟ್ ಅಷ್ಟೊಂದು ಪೇಷನ್ಸ್ ಇಲ್ಲ ನನಗೆ, ಬೇಗ ರೆಡಿ ಆಗಬೇಕು. ಅದಕ್ಕೋಸ್ಕರ ನಾನು ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಕುತ್ತಿಗೆಗೆ ಸ್ವಲ್ಪ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇದಂತೂ ನಿಮ್ಮ ಇನ್ಸ್ಟಂಟ್ ಆಗಿ ಮುಖ ಗ್ಲೋ ಆಗೋಕ್ಕೆ, ಶೈನ್ ಆಗೋಕ್ಕೆ ತುಂಬಾ ಯೂಸ್ ಆಗುತ್ತೆ. ಹಾಗೆ ನಿಮ್ಮ ಮುಖದಲ್ಲಿ ಚಿಕ್ಕ ಚಿಕ್ಕ ಪಿಂಪಲ್ಗಳಾಗ್ತಾಯಿದ್ರೆ ಈ ಫೇಸ್ ಪ್ಯಾಕ್ನ ಯೂಸ್ ಮಾಡಿ, ಪಕ್ಕಾ ರಿಸಲ್ಟ್ ಕೊಡುತ್ತೆ ನಿಮಗೆ. ನೋಡಿ, ಅಪ್ಲೈ ಮಾಡ್ಕೊಂಡಿದ್ದೀನಿ. ಇದನ್ನು ಡ್ರೈ ಆಗೋ ತನಕ ಕೂಡ ಬಿಡ್ಬೋದು. ಡ್ರೈ ಆಗೋ ತನಕ ಬಿಟ್ಟರೆ ತುಂಬಾ ಒಳ್ಳೆಯದು, ಬೇಗ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಇವಾಗ ನಾನು ಚ ಒಂದು ಹತ್ತು ನಿಮಿಷ ಬಿಟ್ಟಿದ್ದೀನಿ. ತುಂಬ ದಪ್ಪ ಹಚ್ಚಿದ್ರಿಂದ ಡ್ರೈ ಆಗಿಲ್ಲ. ಇವಾಗ ನಾನು ಇದನ್ನು ಹಾಗೆ ಸ್ಕ್ರಬ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಸಾಜ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿರೋ ಆಯಿಲ್ ಆಗಲಿ, ಡರ್ಟ್ ಆಗಲಿ ಏನೇ ಇದ್ದರೂ ಕೂಡ ಹೋಗುತ್ತೆ. ಜಾಸ್ತಿ ಸೆನ್ಸಿಟಿವ್ ಇರೋರು ಈ ರೀತಿ ತುಂಬ ಮಸಾಜ್ ಮಾಡೋಕ್ಕೆ ಹೋಗಬೇಡಿ, ಸ್ಕಿನ್ ಉರಿ ಸ್ಟಾರ್ಟ್ ಆಗಿಬಿಡುತ್ತೆ. ನಿಮಗೆ ಗೊತ್ತಾಗುತ್ತೆ ನಿಮ್ಮ ಸ್ಕಿನ್ ಯಾವ ರೀತಿ ಇದೆ, ಅದ್ರ ಮೇಲೆ ಡಿಪೆಂಡು. ನಿಮ್ಮ ಸ್ಕಿನ್ ಸೆನ್ಸಿಟಿವ್ ಇದ್ದರೆ ಒಣಗಿದ ಮೇಲೆ ನೀವು ಉಗುರು ಬೆಚ್ಚಗಿನ ನೀರಲ್ಲಿ ತೊಳ್ಕೊಬೋದು. ನಾನು ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಒಂದು ಹದಿನೈದು ಹದಿನೈದು ನಿಮಿಷ ಬಿಟ್ಟಿದ್ದೀನಿ ಮುಖದಲ್ಲಿ. ಅದಾದಮೇಲೆ ಮಸಾಜ್ ಮಾಡಿಕೊಂಡು ಒಳ್ಳೆ ಸ್ಕ್ರಬ್ ಮಾಡಿಕೊಂಡು ನಾನು ಮುಖ ತೊಳೆದ್ಬಿಡ್ತೀನಿ.
ಕಣ್ಣು ಕಣ್ಣಿಗೆ ಹೋದರೆ ಸ್ವಲ್ಪ ಕಣ್ಣು ಉರಿಯುತ್ತೆ. ನಾನು ಮಾಡಿದೆ ಅಂತ ನೀವು ಟ್ರೈ ಮಾಡೋಕ್ಕೆ ಹೋಗಬೇಡಿ, ನಿಮ್ಮ ಕೇರಲ್ಲಿ ನೀವಿರಿ. ಹಾಗೆ ಯಾರ ಸ್ಕಿನ್ನಿಗೆ ಯಾವ್ದು ಆಗಿ ಬರಲ್ವೋ ಅದನ್ನು ಟ್ರೈ ಮಾಡೋಕ್ಕೆ ಹೋಗಬೇಡಿ. ಒಬ್ಬರು ಮಾಡ್ತಾರೆ ಅಂತ ಇನ್ನೊಬ್ರು ಮಾಡೋಕ್ಕೆ ಹೋಗಬೇಡಿ. ಓಕೆ, ನಾನು ಇವಾಗ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಮುಖ ಎಷ್ಟು ಗ್ಲೋ ಬಂದಿದೆ. ಡೇ ಒನ್ಗೆ ಹೋಲಿಸಿದ್ರೆ ನನ್ನ ಮುಖ ತುಂಬಾ ಕ್ಲೀನ್ ಆಗಿದೆ. ಈ ಕಲೆಗಳು ಕ್ರಮೇಣ ಹೋಗುತ್ತೆ. ಅದು ಮೊದಲು ಪಿಂಪಲ್ ಆಗೋದನ್ನ ಅವಾಯ್ಡ್ ಮಾಡಬೇಕು. ಕಲೆಗಳು ಅದು ಬೇಗ ಹೋಗಲ್ಲ. ಹೋಮ್ ರೆಮಿಡಿಗಂತೂ ತುಂಬ ಲೇಟ್ ಆಗುತ್ತೆ. ಬಟ್ ನಾನು ಕಲೆಗಳು ಕೂಡ ಹೋಗಿಸ್ತೀನಿ. ಅದು ಯಾವ ರೀತಿ ಏನು ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿ, ಸ್ಕಿನ್ನು ಎಷ್ಟು ಟೈಟ್ ಅನಿಸುತ್ತೆ. ನಿಮ್ಮ ಸ್ಕಿನ್ನು ಎಷ್ಟು ಜೋತು ಬೀರುತ್ತೋ ಅಷ್ಟು ನಿಮಗೆ ಏಜ್ ಆಗಿರೋದು ಕಾಣಿಸುತ್ತೆ. ಸ್ಕಿನ್ನು ಆದಷ್ಟು ಟೈಟ್ ಇರೋ ಥರ ನೀವು ಹೋಮ್ ರೆಮಿಡಿನ ಯೂಸ್ ಮಾಡಿ. ನೋಡಿ, ರೋಸ್ ವಾಟರ್ನ ಸ್ಪ್ರೇ ಮಾಡ್ಕೋತೀನಿ. ಯಾಕಂದರೆ ನಾನು ಸ್ವಲ್ಪ ಮಸಾಜ್ ಮಾಡಿದ್ನಲ್ಲ ಅಕ್ಕಿ ಹಿಟ್ಟಿಂದ, ಸ್ವಲ್ಪ ತರಿ ತರಿ ಇರೋದ್ರಿಂದ ಉರಿ ಆಗಬಾರ್ದು ಅನ್ನೋಕ್ಕೋಸ್ಕರ ರೋಸ್ ವಾಟರ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇದು ಕೂಡ ನಿಮ್ಮ ಸ್ಕಿನ್ನು ಗ್ಲೋ ಆಗೋಕ್ಕೆ ಹಾಗೆ ಒಳ್ಳೆ ಶೈನ್ ಕೊಡೋಕ್ಕೆ ತುಂಬ ಒಳ್ಳೆಯದು ರೋಸ್ ವಾಟರು. ಆದಷ್ಟು ಜಾಸ್ತಿ ಯೂಸ್ ಮಾಡಿ. ಕೆಲವೊಬ್ಬರಿಗೆ ರೋಸ್ ವಾಟರು ಅಲೋವೆರಾ ಜೆಲ್ಲೆಲ್ಲ ಆಗಲ್ಲ ಅನಿಸುತ್ತೆ, ಒಂದು ಒಂದು ಟೂ ತ್ರೀ ಡೇಸ್ ಹಾಗೆ ಅನಿಸುತ್ತೆ. ನೀವು ಕ್ರಮೇಣ ಯೂಸ್ ಮಾಡ್ತಾ ಬರೋದ್ರಿಂದ ಅದು ನಿಮ್ಮ ಸ್ಕಿನ್ಗೆ ಒಳ್ಳೆ ಅಡ್ಜಸ್ಟ್ ಆಗುತ್ತೆ. ಒಂದೆರಡು ದಿನ ಯೂಸ್ ಮಾಡಿಕೊಂಡು ಬಿಟ್ಬಿಡಿ, ಬಿಟ್ಬಿಡೋಕ್ಕೆ ಹೋಗಬೇಡಿ. ಯಾಕಂದರೆ ಯಾವುದೇ ಹೋಮ್ ರೆಮಿಡಿ ನಿಮಗೆ ಟೂ ಡೇಸ್ ಒಂದು ವಾರದಲ್ಲೆಲ್ಲ ರಿಸಲ್ಟ್ ಕೊಡಲ್ಲ. ಒಂದು ಮಿನಿಮಮ್ ಒಂದು ಹದಿನೈದು ದಿನ ಆದರೂ ನೀವು ಯೂಸ್ ಮಾಡಬೇಕು, ಆವಾಗ ನಿಮಗೆ ಮುಖಕ್ಕೆ ಸೆಟ್ ಆಗುತ್ತೆ ಅದು. ನನಗೆ ಹೋಮ್ ರೆಮಿಡಿ ಒಳ್ಳೆ ಸೆಟ್ ಆಗಿರೋದ್ರಿಂದ ನಾನು ಪಿಂಪಲ್ಗೆ ಕಲೆಗೆಲ್ಲ ಕೂಡ ಇದನ್ನೇ ಯೂಸ್ ಮಾಡೋದು. ಹಾಗೆ ಡೇ ರುಟೀನ್ ಆಯಿತು, ಮಾರ್ನಿಂಗ್ ರುಟೀನ್ ಆಯಿತು. ನೈಟ್ಗೆ ನಾನು ಏನು ಮಾಡ್ತೀನಿ ಅಂದರೆ, ಪಿಂಪಲ್ ಕಲೆಗಳು ಜಾಸ್ತಿ ಉಳ್ಕೊಂಡಿದೆ, ಅದಕ್ಕೋಸ್ಕರ ಇವಾಗ ಈ ರೆಮಿಡಿ ಮಾಡ್ತಾ ಇರೋದು. ಪಿಂಪಲ್ ಹೋಗಿದೆ ನನಗೆ. ನೆಕ್ಸ್ಟು ನಾನು ಬ್ಲ್ಯಾಕ್ ಕಲೆಗೆ ರೆಮಿಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಅದಕ್ಕೋಸ್ಕರ ಜಾಯಿಕಾಯಿ ಆಲ್ರೆಡಿ ನಾನು ಅರ್ಧದಷ್ಟು ಯೂಸ್ ಮಾಡಿದ್ದೀನಿ. ಜಾಯಿಕಾಯಿ ನಿಮ್ಮ ಮುಖಕ್ಕೆ ಯೂಸ್ ಮಾಡೋದ್ರಿಂದ ಬಂಗಾಗಲಿ ಸಣ್ಣ ಪುಟ್ಟ ಕಲೆಗಳಿದ್ದರೆ ಕಡಿಮೆ ಆಗ್ತಾ ಬರುತ್ತೆ. ನಾನು ಮೊದಲೇ ಹೇಳ್ದಂಗೆ ಹೋಮ್ ರೆಮಿಡಿ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹೋಮ್ ರೆಮಿಡಿ ಮಾಡಿ ನೀವು. ಹಾಲನ್ನು ಬಿಸಿ ಮಾಡದೇ ಇರೋ ಯೂಸ್ ಮಾಡಿ, ತುಂಬ ಎಫೆಕ್ಟಿವಾಗಿ ಕೆಲಸ ಮಾಡುತ್ತೆ. ಜಾಯಿಕಾಯಿನ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಜಾಯಿಕಾಯಿ ಜಾಸ್ತಿ ಹಾಕಿದ್ರೆ ಕೆಲವೊಬ್ಬರಿಗೆ ಅದು ಉರಿ ಉರಿ ಥರ ಅನಿಸುತ್ತೆ ಸ್ಕಿನ್ನು, ಅದು ಸ್ವಲ್ಪ ಸ್ಟ್ರಾಂಗ್ ಇರುತ್ತಲ್ವ, ಅದಕ್ಕೋಸ್ಕರ.
ನಾನು ಒಂದು ಹತ್ತು ಸುತ್ತು ತೇದಿದ್ದೀನಿ ಅಷ್ಟೇ, ನಿಮಗೆ ಎಷ್ಟು ಬೇಕೋ ಅಷ್ಟು ಇದು ಮಾಡಿ. ಅದಕ್ಕೆ ನಾನು ಬಾದಾಮನ್ನ ಹಾಕ್ತಾಯಿದ್ದೀನಿ. ಬಾದಾಮಿ ಯಾಕಂದರೆ ನೆನೆಸಿಟ್ಬಿಟ್ಟು ಇದನ್ನು ಮುಖಕ್ಕೆ ಯೂಸ್ ಮಾಡೋದ್ರಿಂದ ಸ್ವಲ್ಪ ಬ್ಲ್ಯಾಕ್ ಇರೋರು ವೈಟ್ ಆಗ್ತಾ ಬರ್ತೀರ, ಇದು ಸ್ಕಿನ್ ಬ್ರೈಟ್ ಆಗೋಕ್ಕೆ ನಿಮಗೆ ಹೆಲ್ಪ್ ಮಾಡುತ್ತೆ. ಇದು ನಿಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ಕಲೆಗಳು ಕೂಡ ಕಡಿಮೆ ಆಗ್ತಾ ಬರುತ್ತೆ, ಬ್ಲ್ಯಾಕ್ ಕಲೆಗಳು ಉಳ್ಕೊಳ್ಳುತ್ತಲ್ವ ಅಂಥವ್ರು ಇದನ್ನು ಯೂಸ್ ಮಾಡಿ. ಜಾಯಿಕಾಯಿ ಅಷ್ಟೇ ಹಚ್ಚೋಕ್ಕೆ ಹೋಗಬೇಡಿ, ಅದು ಸಖತ್ ಸ್ಟ್ರಾಂಗ್ ಇರೋದ್ರಿಂದ ನಿಮ್ಮ ಸ್ಕಿನ್ಗೆ ಉರಿ ಬರ್ಬೋದು. ಅದಕ್ಕೋಸ್ಕರ ಹಾಲು ಮತ್ತು ಬಾದಾಮನ್ನ ಮಿಕ್ಸ್ ಮಾಡಿಕೊಂಡು ಈ ಫೇಸ್ ಪ್ಯಾಕ್ನ ನೀವು ಹಚ್ಚೋದ್ರಿಂದ ಸ್ಕಿನ್ಗೆ ತುಂಬ ಒಳ್ಳೆಯದು. ನಾನು ಮುಕ್ಕಾಲಷ್ಟು ಹಾಕಿದ್ದೀನಿ ಬಾದಾಮನ್ನ, ಫುಲ್ ಕೂಡ ಹಾಕ್ಬೋದು. ನನ್ನ ಮುಖಕ್ಕೆ ಸಾಕು ಒಂದು ಮುಕ್ಕಾಲಷ್ಟು ನಾನು ಬಾದಾಮನ್ನ ತೇಯ್ದಿದ್ದೀನಿ. ಈ ಫೇಸ್ ಪ್ಯಾಕ್ ಕೂಡ ಅಷ್ಟೇ, ನಾನು ನೈಟ್ ಪೂರ್ತಿ ಬಿಡಲ್ಲ, ಯಾಕಂದರೆ ಜಾಯಿಕಾಯಿ ಹಾಕಿರ್ತೀನಲ್ಲ, ತುಂಬ ಸ್ಕಿನ್ ಡ್ರೈ ಆಗಿಬಿಡುತ್ತೆ, ಜಾಯಿಕಾಯಿ ತೇವಾಂಶ ಎಲ್ಲ ಎಳ್ಕೊಂಬಿಡುತ್ತೆ. ಅದಕ್ಕೋಸ್ಕರ ನೈಟ್ ಪೂರ್ತಿ ಇಡೋಕ್ಕೆ ಹೋಗಲ್ಲ, ತುಂಬ ಡ್ರೈ ಅನಿಸ್ಬಿಡುತ್ತೆ. ಒಂದು ಅರ್ಧ ಗಂಟೆ ಮಲಗೋಕ್ಕಿಂತ ಅರ್ಧ ಗಂಟೆ ಮೊದಲು ಹಚ್ಬಿಟ್ಟು ವಾಶ್ ಮಾಡಿಬಿಡ್ತೀನಿ. ನೈಟ್ ಪೂರ್ತಿ ಹಚ್ಚೋದಾದರೆ ನಿಮಗೆ ಎಲ್ಲೆಲ್ಲಿ ಕಲೆಗಳು ಉಳ್ಕೊಂಡಿದೆಯೋ ಅಲ್ಲಿ ಮಾತ್ರ ಹಚ್ಚಿ, ನೈಟ್ ಅಷ್ಟೇ. ನೈಟ್ ಪೂರ್ತಿ ಇಡೋದಂದರೆ ಆ ಕಲೆಗಳಿರೋದ್ರ ಮೇಲೆ ಮಾತ್ರ ಹಚ್ಚಿ. ನೀವು ಅರ್ಧ ಗಂಟೆಗೆ ಡ್ರೈ ಆದ ಕೂಡಲೇ ವಾಶ್ ಮಾಡ್ತೀನಿ ಅಂದರೆ ಸಾಕು, ಒಂದು ಅರ್ಧ ಗಂಟೆ ಇಟ್ಟು ವಾಶ್ ಮಾಡಿಕೊಂಡು ಅದಕ್ಕೆ ಹಚ್ಚಿದ ಮೇಲೆ ಬೇರೆ ಇನ್ನೊಂದು ಏನಾದರೂ ರೋಸ್ ವಾಟರು ಇಲ್ಲ ಅಲೋವೆರಾ ಜೆಲ್ ಹಚ್ಕೊಂಡು ಮಲ್ಕೊಳ್ಳಿ, ತುಂಬ ಒಳ್ಳೆಯದು ಇದು ಸ್ಕಿನ್ನಿಗೆ. ನೋಡಿ ಇಷ್ಟು ಆಗಿದೆ ಸಾಕು ನನಗೆ. ಮೇನು ಕೆನ್ನೆಗೆ ಕಲೆಗಳು ಉಳ್ಕೊಂಡಿದೆಯಲ್ಲ ನೋಡಿ ಎಷ್ಟು ಚೆನ್ನಾಗಿ ಪೇಸ್ಟ್ ಬಂದಿದೆ, ಶ್ರೀಗಂಧ ಥರ ಕಾಣುತ್ತೆ ಇದು. ಶ್ರೀಗಂಧ ಕೂಡ ಮುಖಕ್ಕೆ ತುಂಬ ಒಳ್ಳೆಯದು, ಅದು ಕೂಡ ಅಪ್ಲೈ ಮಾಡ್ಬೋದು. ಇವಾಗ ನೋಡಿ ನಾನು ಫುಲ್ ಮುಖಕ್ಕೆ ಅಪ್ಲೈ ಮಾಡಿಬಿಡ್ತೀನಿ, ಯಾಕಂದರೆ ನಾನು ಅರ್ಧ ಗಂಟೆ ಅಷ್ಟೇ ಇಟ್ಟು ಆಮೇಲೆ ವಾಶ್ ಮಾಡಿಬಿಡ್ತೀನಲ್ಲ. ನೀವು ನೈಟ್ ಪೂರ್ತಿ ಇರೋದಾದರೆ ಇಡೋದಾದರೆ ಆ ಕಪ್ಪು ಕಲೆಗಳು ಎಲ್ಲಿದೆಯೋ ಅಲ್ಲಷ್ಟೇ ಅಪ್ಲೈ ಮಾಡ್ಕೊಳ್ಳಿ ಆಯಿತಾ. ಇದು ಚ ಮತ್ತೆ ಹೊಸ ಚಿಕ್ಕ ಚಿಕ್ಕ ಪಿಂಪಲ್ ಬರೋದಿದ್ರೂ ಅಲ್ಲೇ ಅವಾಯ್ಡ್ ಮಾಡಿಬಿಡುತ್ತೆ, ಸ್ವಲ್ಪ ಉರಿ ಇರುತ್ತಲ್ಲ ಅದಕ್ಕೋಸ್ಕರ. ಹಾಗೆ ಕೆಲವೊಬ್ಬರಿಗೆ ಬಂಗಾಗುತ್ತಲ್ಲ ಅಂಥವ್ರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಡೈಲಿ ಯೂಸ್ ಮಾಡೋದ್ರಿಂದ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಹಾಗಂತ ಜಾಸ್ತಿ ಅಪ್ಲೈ ಮಾಡೋಕ್ಕೆ ಹೋಗಬಾರ್ದು. ಯಾವುದೇ ಇದ್ರೂ ಅಷ್ಟೇ, ಅತಿ ಆದರೆ ಅಮೃತನೂ ವಿಷ ಅಂತಾರಲ್ಲ, ಅದೇ ರೀತಿ ಸ್ವಲ್ಪ ಪ್ರಮಾಣದಲ್ಲಿ ಜಾಯಿಕಾಯಿನ ಸೇರಿಸ್ಬಿಟ್ಟು ಅದಕ್ಕೆ ಹಾಲು ಹಾಲನ್ನ ಸೇರ್ಸೋದು ಮಿ ಮಿಸ್ ಮಾಡಬೇಡಿ, ಯಾಕಂದರೆ ಅದು ಜಾಸ್ತಿ ಉರಿಯುತ್ತೆ ಜಾಯಿಕಾಯಿ, ಅದಕ್ಕೋಸ್ಕರ. ಹಾಗೆ ಇನ್ನೊಂದು, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಹಾಗೆ ನಿಮ್ಮ ಅನಿಸಿಕೆನ ಶೇರ್ ಮಾಡೋದನ್ನ ಮರಿಬೇಡಿ.
ಹಾಗೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಇಷ್ಟು ಮಾಡೋದನ್ನ ಮರಿಬೇಡಿ ಅಂತ ನಾನು ಕೇಳ್ತೀನಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋಸ್ ನೋಡ್ತಿರಲ್ಲ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಒಂದು ಕಮೆಂಟ್ ಹಾಗೂ ಒಂದು ಸಬ್ಸ್ಕ್ರೈಬಿಂದ ನಮಗೆ ವೀಡಿಯೋಸ್ ಮಾಡೋಕ್ಕೆ ಇನ್ನೂ ಖುಷಿ ಅನಿಸುತ್ತೆ. ನೋಡಿ, ನಾನು ಅರ್ಧ ಗಂಟೆ ಬಿಟ್ಟು ವಾಶ್ ಮಾಡಿದ್ದೀನಿ. ತುಂಬಾ ಒಂದು ಸ್ವಲ್ಪನೂ ಆಯಿಲಿ ಸ್ಕಿನ್ ಅನಿಸಲ್ಲ, ಆಯಿಲ್ ಇರಲ್ಲ. ಆಯಿಲಿ ಸ್ಕಿನ್ ಇರೋರು ಇದನ್ನು ಯೂಸ್ ಮಾಡಿ. ಅದಾದಮೇಲೆ ನಾನು ನೈಟು ಇವತ್ತು ಅಲೋವೆರಾ ಜೆಲ್ನ ಅಪ್ಲೈ ಮಾಡ್ತೀನಿ. ಇದು ಕೂಡ ಅಷ್ಟೇ, ತುಂಬ ಸ್ಕಿನ್ ಉರಿಯುತ್ತಾ ಇರುತ್ತಲ್ಲ, ಉರಿ ಇದ್ದರೆ, ಇಲ್ಲ ಅಂದರೂ ಕೂಡ ಅಲೋವೆರಾ ಜೆಲ್ ಇಲ್ಲ, ನೀವು ನೈಟ್ ಏನಾದರೂ ಕ್ರೀಮ್ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ಓಕೆ, ಅದನ್ನೇ ಸಿರಮ್ ಈ ರೀತಿ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ಅದನ್ನು ಕೂಡ ಅಪ್ಲೈ ಮಾಡ್ಬೋದು. ನಾನು ಆ ಸಿರಮ್ ಎಲ್ಲ ಯೂಸ್ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ ಮತ್ತೆ ಅಲೋವೆರಾ ಜೆಲ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಆದಷ್ಟು ನಾನು ಕೂಡ ಮೊದಲು ಸಿರಮ್ ಅದು ಇದು ಯೂಸ್ ಮಾಡಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ಇವಾಗ ಸ್ಕಿನ್ನಿಗೆ ಸ್ವಲ್ಪ ಪಿಂಪಲ್ಗಳು ಜಾಸ್ತಿ ಆಗ್ತಾ ಬರೋದ್ರಿಂದ ನಾನು ಅದನ್ನೆಲ್ಲ ಯೂಸ್ ಮಾಡೋದು ಕಡಿಮೆ ಮಾಡಿದ್ದೀನಿ. ಏನು ಇದು ಮಾಡೋಕ್ಕೂ ಭಯ. ಹಾಗೆ ಬಾಣಂತಿರಿಗೆ ಈ ಹಾರ್ಮೋನ್ಗಳು ಚೇಂಜ್ ಆಗ್ತಾ ಇರೋದ್ರಿಂದ ನೀವು ಕ್ರೀಮ್ಗಳು ಯೂಸ್ ಮಾಡೋಕ್ಕಿಂತ ಹೋಮ್ ರೆಮಿಡಿನ ಯೂಸ್ ಮಾಡೋದು ತುಂಬ ಒಳ್ಳೆಯದು. ನನಗೂ ಕೂಡ ಅಷ್ಟೇ, ಮಗು ಆದಮೇಲೆ ಪಿಂಪಲ್ಗಳು ಜಾಸ್ತಿ ಆಗಿದ್ವು, ಅದಕ್ಕೋಸ್ಕರ ನಾನು ಹೋಮ್ ರೆಮಿಡಿನ ಟ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಕಿನ್ನು ತುಂಬ ಸೆನ್ಸಿಟಿವ್ ಇರುತ್ತಲ್ಲ, ಕ್ರೀಮ್ಗಳು ಯೂಸ್ ಮಾಡೋದ್ರಿಂದ ಇನ್ನೂ ಎಫೆಕ್ಟ್ ಆಗಿಬಿಡುತ್ತೆ, ಸ್ಕಿನ್ ಡ್ಯಾಮೇಜ್ ಜಾಸ್ತಿ ಆಗಿಬಿಡುತ್ತೆ ಅನ್ನೋಕ್ಕೋಸ್ಕರ ಇಷ್ಟು ಮಸಾಜ್ ಮಾಡಿಕೊಂಡು ನೀವು ಮಲ್ಕೊಳ್ಳಿ ಅಷ್ಟೇ. ಹಾಗೆ ನಾಳೆ ವೀಡಿಯೋ ಡೇ ಸಿಕ್ಸ್ತು, ನಾಳೆ ವೀಡಿಯೋದಲ್ಲಿ ಮತ್ತೆ ಬರ್ತೀನಿ. ಡೇ ಸೆವೆನ್ಗೆ ಚಾಲೆಂಜು ಎಂಡ್ ಆಗುತ್ತೆ. ನೋಡಿ, ಇವಾಗಲೇ ಒಂದು ಸೆವೆಂಟಿ ಪರ್ಸೆಂಟ್ ನನಗೆ ಪಿಂಪಲ್ ಕಡಿಮೆ ಆಗಿದೆ. ಯಾರಿಗೆಲ್ಲ ಪಿಂಪಲ್ ಪ್ರಾಬ್ಲಮ್ಗಳಿದೆಯೋ ಅವರು ನಾನು ಯಾವ ರೀತಿ ರುಟೀನ್ನ ಸ್ಟಾರ್ಟ್ ಮಾಡಿದ್ದೆ ಅಂತ ಲಾಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ, ತೋರಿಸಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಹೋಗಿ ಫಾಲೋ ಮಾಡಿ. ಸ್ವಲ್ಪ ಲೇಟು, ತುಂಬ ಸ್ಟೆಪ್ಪು ಅನಿಸಿದ್ರೂ ಕೂಡ ತುಂಬಾ ನಿಮಗೆ ಸ್ಕಿನ್ಗೆ ಬೇಗ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಪಿಂಪಲ್ಗಳು ಆಗ್ದಂಗೆ, ಆಗಿರೋ ಪಿಂಪಲು ಹೋಗೋ ಥರ ಈ ರೆಮಿಡಿ ನಿಮಗೆ ಹೆಲ್ಪ್ ಮಾಡುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ, ಯಾರಿಗೆ ಇದು ಯೂಸ್ಫುಲ್ ಆಗಿದೆಯೋ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತು ನಾಳೆ ಚಾಲೆಂಜ್ ನೋಡೋಣ, ನಾಳೆ ಎಷ್ಟು ಕಡಿಮೆ ಆಗುತ್ತೆ ಅಂತ. ನಾಡಿದ್ದು ಚಾಲೆಂಜ್ ಎಂಡ್ ಆಗುತ್ತೆ, ನಾಡಿದ್ದು ಎಷ್ಟು ಪಿಂಪಲ್ಗಳು ಕಡಿಮೆ ಆಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಮತ್ತು ಹೊಸ ವೀಡಿಯೋದೊಂದಿಗೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬೈ ಬಾಯ್. ಹಾಗೆ ಇನ್ನೊಂದು ಮಾತು ಅಂದರೆ, ನಾನು ಎಲ್ಲ ವೀಡಿಯೋದಲ್ಲಿ ಇದನ್ನು ಹೇಳ್ತೀನಿ, ಪ್ಲೀಸ್ ಇದನ್ನೊಂದು ನೀವು ದಯವಿಟ್ಟು ಈ ರೀತಿ ಮಾಡಬೇಡಿ. ಏನಂದರೆ ಕೆಲವೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೋತೀರಾ, ಟೂ ಡೇಸ್ ಆದಮೇಲೆ ಅನ್ಸಬ್ಸ್ಕ್ರೈಬ್ ಮಾಡಿಬಿಡ್ತೀರಾ. ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ನಮಗೆ ಏನೋ ಒಂಥರ ಸಬ್ಸ್ಕ್ರೈಬ್ಗಳು ನೋಡಿದಾಗ ಖುಷಿ ಆಗುತ್ತೆ, ಹಾಗೆ ಅನ್ಸಸ್ ಸಬ್ಸ್ಕ್ರೈಬ್ ಮಾಡಿದಾಗ ಎಷ್ಟು ಬೇಜಾರಾಗುತ್ತೆ ಅಂತ ನಮ್ಗೆ ಗೊತ್ತಿರುತ್ತೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆಗೋದು ಹೋಗೋದು ಈ ರೀತಿ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ನಮಗೂ ಕೂಡ ಎಲ್ಲೋ ಇಂಟ್ರೆಸ್ಟ್ ಕಡಿಮೆ ಆಗಿಬಿಡುತ್ತೆ. ಹಾಗೆ ಒಂದು ಲೈಕ್ ಜೊತೆ ಒಂದು ಸಬ್ಸ್ಕ್ರೈಬ್ ಇರಲಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬೈ ಬಾಯ್. ಈ ಹೋಮ್ ರೆಮಿಡಿ ಆಯ್ಲಿ ಸ್ಕಿನ್ ಇರೋರಷ್ಟೇ ಯೂಸ್ ಮಾಡಬೇಕಂತಿಲ್ಲ. ನೀವು ಆಯ್ಲಿ ಸ್ಕಿನ್ ಇಲ್ಲ, ಡ್ರೈ ಸ್ಕಿನ್ ಆದರೂ ಪರವಾಗಿಲ್ಲ, ಯೂಸ್ ಮಾಡಿ, ತುಂಬಾ ಒಳ್ಳೆಯದು ಸ್ಕಿನ್ಗೆ. ಹಾಗೆ ಡೇ ಫಸ್ಟ್ ವೀಡಿಯೋಗೂ ಮತ್ತು ಡೇ ಸಿಕ್ಸ್ತ್ ಇಲ್ಲ ಫಿಫ್ತ್ ವೀಡಿಯೋಗೂ ಏನು ಡಿಫ್ರೆನ್ಸ್ ಅನ್ನಿಸ್ತು ನಿಮಗೆ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಡೇ ಫಸ್ಟಲ್ಲಿ ಎಷ್ಟು ಪಿಂಪಲ್ ಇತ್ತು, ಇವಾಗ ಎಷ್ಟು ಕಡಿಮೆ ಆಗಿದೆ ಅಂತ ನಿಮಗೇನಾದರೂ ಚೇಂಜಸ್ ಕಾಣಿಸ್ತು ಅಂತ ಅಂದರೆ ಒಂದು ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಗೆ ಏನು ಅನ್ನಿಸ್ತು, ನಿಮ್ಮ ಒಂದು ಕಮೆಂಟಿಂದ ಯಾವ ರೀತಿ ವಿಡಿಯೋ ರೀಚ್ ಆಗುತ್ತೆ ಅಂತ ನಮಗೆ ಗೊತ್ತಾಗುತ್ತೆ. ಓಕೆನಾ ಫ್ರೆಂಡ್ಸ್, ಬಾಯ್.